Welcome back to R G Tailoring class. ನಾನಿವತ್ತು ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಒಂದು ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕಾತುರದಿಂದ ಕಾಯ್ತಿರೋಂಥ ವಿಡಿಯೋನೇ ಅನ್ಬೋದು. ಏನಂತ ಅಂದರೆ, ನಾನು ಫಸ್ಟಿಗೆ ಕೆಲವೊಂದು ವಸ್ತುಗಳನ್ನು ತೋರಿಸ್ಬಿಡ್ತೀನಿ ನೋಡಿ. ಹಾಗೆ ಇದು ಇದರಲ್ಲಿ ನಾನು ಒಂದು ಒಳ್ಳೆ ನಿಮಗೆ ಟೈಲರಿಂಗ್ ಶಾಪಿಗೆ ಒಂದು ಒಳ್ಳೆ ಕಸ್ಟಮರ್ ಬರೋ ಥರ, ಹಾಗೆ ಒಂದು ದುಡ್ಡು ಅಟ್ರಾಕ್ಟ್ ಮಾಡೋ ಥರ, ಹಾಗೆ ನೀವು ಆರೋಗ್ಯವಾಗಿ ಇರೋ ಥರ ನಾನು ರೆಮಿಡಿನ ಹೇಳ್ಕೊಡ್ತೀನಿ. ನಾನು ಯಾವ ರೀತಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮುಗಿದ ಮೇಲೆ ಈ ರೆಮಿಡಿ ಮಾಡ್ತೀನಿ, ಇದರಿಂದ ನನಗೆ ಏನು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಈ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹೇಳ್ತೀನಿ. ನನ್ನ ಒಂದು ಇನ್ನೊಂದಿದೆ ರೇವತಿ ಕನ್ನಡ ಲಾಗ್ ಅಂತ, ಆ ಅಲ್ಲಿ ನಾನು ವಿಡಿಯೋ ಹಾಕಿದ್ರೆ ಈ ವಿಡಿಯೋ ತುಂಬ ಜನಕ್ಕೆ ತಲುಪಲ್ಲ. ಯಾರಾದರೂ ಈ ರೆಮಿಡಿ ಮಾಡಬೇಕು ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮಾಡೋದಲ್ವ, ಹಾಗಾಗಿ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೇ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಟೈಲರಿಂಗ್ಗೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಈಗ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ಮತ್ತು ಇದರಲ್ಲಿ ಹಾಗೆ ಇದು ಯಾವ ರೀತಿ ರೆಮಿಡಿ ಮಾಡ್ಕೊಬೇಕು, ನಿಮಗೆ ಬಟ್ಟೆ ಹೊಲಿಸೋ ಅಂಥ ಕಸ್ಟಮರ್ ತುಂಬ ಬರಬೇಕು, ನೀವು ಬಟ್ಟೆ ಹೊಲಿಯುವಂಥವ್ರು ಯಾವುದೇ ಕಣ್ಣು ದೃಷ್ಟಿ ಆಗದೆ ಆರೋಗ್ಯವಾಗಿ ಬಟ್ಟೆ ಹೊಲಿಬೇಕು, ಹಾಗೆ ನಮಗೆ ಬಟ್ಟೆ ಹೊಲಿಯೋಕ್ಕೆ ಟೈಮ್ ಸಿಗಬೇಕು. ಇದೆಲ್ಲದಕ್ಕೂ ನಾನು ಒಂದು ಒಳ್ಳೆ ಪರಿಹಾರ ಅಂದರೆ, ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಇರಬೇಕು, ನಿಮ್ಗೆ ಯಾವಾಗಲೂ ಉತ್ಸಾಹ ಇರಬೇಕು. ನಾನು ರಾತ್ರಿ ಹನ್ನೆರಡು ಗಂಟೆ ಆದರೂ ನನಗೆ ಬಟ್ಟೆ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಮಾಡ್ತೀನಿ ಅನ್ನೋ ಒಂದು ಹುಮ್ಮಸ್ಸಿರಬೇಕು, ಆರೋಗ್ಯ ಇರಬೇಕು ಎಲ್ಲದಕ್ಕಿಂತ ಮುಖ್ಯವಾಗಿ. ಮತ್ತು ನಾವು ದುಡ್ದಿರೋ ಅಂಥ ದುಡ್ಡು ಸೇವ್ ಆಗಬೇಕು, ಉಳಿಬೇಕು. ಕೆಲವೊಬ್ರು ತುಂಬ ದುಡ್ಡು ದುಡಿತಾ ಇರ್ತಾರೆ, ದುಡ್ಡಂತೂ ಒಂದು ರೂಪಾಯಿ ಕೈಯಲ್ಲಿ ನಿಲ್ತಾ ಇರಲ್ಲ. ಅದೆಲ್ಲದಕ್ಕೂ ಇವತ್ತೊಂದು ಸೂಪರ್ ಆದ ರೆಮಿಡಿ ಹೇಳ್ತೀನಿ. ವಿಡಿಯೋನ ಫಸ್ಟ್ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ಶೇರ್ ಆಗುತ್ತೆ, ಈ ವಿಡಿಯೋದಿಂದ ತುಂಬ ಜನಕ್ಕೆ ಉಪಯೋಗ ಆಗ್ಬೋದು. ಯಾಕಂದರೆ ನಾನು ಒಂದು ರೆಮಿಡಿ ಹೇಳಿದ್ದೆ, ಟೈಲರಿಂಗಿಗೆ ಸಂಬಂಧಪಟ್ಟಂತಾನೆ ಒಂದು ಪಾಸಿಟಿವ್ ಎನರ್ಜಿಗೆ ಒಂದು ರೆಮಿಡಿ ಹೇಳಿದ್ದೆ. ಆ ವಿಡಿಯೋ ಪಾಪ ಒಬ್ಬರಿಗೆ ಸಿಸ್ಟರಿಗೆ ಸೆಂಡ್ ಆಗಿರಲಿಲ್ಲ. ಅವ್ರು ದಿನಾ ಕೇಳ್ತಿರು, ಅಕ್ಕ ಕೆಂಪು ಬಟ್ಟೆಲಿ ಮಾಡೋಂಥ ರೆಮಿಡಿ ಇದೆಯಲ್ಲ ಅದು ಹೇಳಿ ಅದು ಹೇಳಿ. ನನಗೂ ಯಾವ ವಿಡಿಯೋದಲ್ಲಿ ಹೇಳಿದ್ದೀನಿ ಅನ್ನೋದು ಸಹಿತ ಗೊತ್ತಿರಲಿಲ್ಲ. ಅವ್ರಿಗೆ ಸೆಂಡ್ ಮಾಡೋದು ತುಂಬಾ ಕಷ್ಟ ಆಯಿತು. ಹಾಗಾಗಿ ಪ್ಲೀಸ್ ಈ ವಿಡಿಯೋಕ್ಕೆ ನಿಮ್ಮ ಲೈಕ್ ಬೇಕೇ ಬೇಕು, ಯಾಕಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಈ ರೆಮಿಡಿ, ಅವರಿಗೆ ಶೇರ್ ಆಗಲಿ ಅಂದ್ಬಿಟ್ಟು. ಬನ್ನಿ ಏನು ಅಂತ ಹೇಳಿ. ಎಲ್ಲರೂ ಸಹ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇದು ಈ ಟಿಪ್ಸನ್ನು ವರಮಹಾಲಕ್ಷ್ಮಿ ಹಬ್ಬ ಮಾಡೋರು ಮಾಡ್ಬೋದು, ಅಥವಾ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ನಾವು ಮಾಡೋದಿಲ್ಲ ಅನ್ನೋರು ಸಹಿತ ಯಾವ ರೀತಿ ಇದನ್ನು ಈ ರೆಮಿಡಿನ ಫಾಲೋ ಮಾಡಬೇಕಂತ ಹೇಳ್ತೀನಿ. ಫ್ರೆಂಡ್ಸ್, ಶುರು ಮಾಡೋಣ ರೆಮಿಡಿ ಏನು. ಮಕ್ಕಳು ಸಹಿತ ವರಮಹಾಲಕ್ಷ್ಮಿ ಹಬ್ಬನ ಸಂಭ್ರಮದಿಂದ ಮಾಡ್ತಾ ಇರ್ತಾರೆ. ಶಾಪಲ್ಲಿ ಕೆಲಸ ಮಾಡೋರಾದರೂ ಈ ರೆಮಿಡಿನ ಫಾಲೋ ಮಾಡ್ಬೋದು, ಮನೇಲಿ ಟೈಲರಿಂಗ್ ಮಾಡೋರಾದರೂ ಈ ರೆಮಿಡಿನ ಫಾಲೋ ಮಾಡ್ಬೋದು. ಏನಂತ ಅಂದರೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಕವಡೆ, ಶ್ರೀಚಕ್ರ, ಹಾಗೆ ಕಮಲದ ಬೀಜ, ಮತ್ತು ಲಾವಂಚದ ಬೇರು. ಇದು ಈ ವಸ್ತುಗಳಿದೆ ಅಲ್ವಾ, ಇದನ್ನೆಲ್ಲದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಕಳಸಕ್ಕೆ ಹಾಕ್ತೀರಾ. ಕಳಸಕ್ಕೆ ಹಾಕಿ ಪೂಜೆ ಮಾಡ್ತೀರಾ, ನೆಕ್ಸ್ಟ್ ಡೇ ವಿಸರ್ಜನೆ ಮಾಡ್ತೀರಾ. ನಂತರ ನೀವು ಏನು ಮಾಡಬೇಕು ಅಂತ ಅಂದರೆ, ವಸ್ತುಗಳನ್ನೆಲ್ಲ ಕಳಸದೊಳಗೆ ಹಾಕಿಡಿ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನೀವು ಈ ಎಲ್ಲ ವಸ್ತುಗಳನ್ನು ತೆಗೆದುಬಿಟ್ಟು ಈ ರೀತಿ ನಾನು ನೋಡಿ ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿರುವಂಥದ್ದು. ಅಂದರೆ ಇದ್ರೊಳಗಡೆ ಪಲಾವ್ ಎಲೆ, ಹಾಗೆ ಈ ಕವಡೆ, ಶ್ರೀಚಕ್ರ, ಹಾಗೆ ಏಲಕ್ಕಿ, ಲವಂಗ ಈ ಥರ ಪ್ರತಿಯೊಂದು ವಸ್ತುಗಳನ್ನು ಹಾಕ್ಬಿಟ್ಟು ನಾವು ಟೈಲರಿಂಗ್ ಶಾಪಲ್ಲಿ ಇಡ್ತೀವಲ್ವ ಕ್ಯಾಶ್ ಬಾಕ್ಸು, ಇದ್ರೊಳಗಡೆ ಹಾಕಿಡಿ. ನಿಮಗೆ ನೋಡಿ ಬಂದಂಥ ದುಡ್ಡು ಯಾವುದೇ ಥರ ವೇಸ್ಟ್ ಖರ್ಚಾಗಿ ಹೋಗೋದಿಲ್ಲ. ಹಾಗೆ ಈ ಒಂದು ಪಾಸಿಟಿವ್ ಅಂದರೆ ಈ ಗಂಟಿರುತ್ತಲ್ವ, ಇದು ನಮ್ಮ ಕ್ಯಾಶ್ ಬಾಕ್ಸಲ್ಲಿ ನಮ್ಮ ಹತ್ರನೇ ಇದ್ದಾಗ ಒಂದು ನೆಗೆಟಿವ್ ಎನರ್ಜಿನ ಬೀರ್ತಾ ಇರುತ್ತೆ. ನಾವು ಕೆಲಸ ಮಾಡೋಲ್ಲಿ ಕಸ್ಟಮರು ತುಂಬ ಬರ್ತಾರೆ, ಹಾಗೆ ಕಸ್ಟಮರ್ ತಂದು ಕೊಟ್ಟಿರೋ ಬಟ್ಟೆಗಳನ್ನು ನೀವು ಸರಿಯಾದ ಟೈಮ್ಗೆ ಕೊಡ್ತೀರಾ, ಹಾಗೆ ನಿಮ್ಗೆ ಕೆಲಸ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಫ್ರೆಂಡ್ಸ್, ನನಗೆ ಈ ರೆಮಿಡಿ ನಾನು ಒಂದು ಆರು ಏಳು ವರ್ಷದಿಂದ ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಈ ರೀತಿ ಮಾಡ್ತಿರ್ಲಿಲ್ಲ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ದೆ. ಅದರೊಳಗಡೆ ಈ ರೀತಿ ಕವಡೆ ಆಗಲಿ, ಮತ್ತು ಕಮಲದ ಬೀಜ ಆಗಲಿ, ಈ ರೀತಿ ಶ್ರೀಚಕ್ರ ಆಗಲಿ, ಹಾಗೆ ಲಾವಂಚದ ಬೇರು, ಲಾವಂಚದ ಬೇರುನೂ ಸಹಿತ ಈ ರೀತಿ ಗಂಟೊಳಗೆ ಹಾಕಿರಿ. ಇಲ್ಲ ಅಂತಂದ್ರೆ ನೀವು ಕ್ಯಾಶ್ ಬಾಕ್ಸಲ್ಲಿ ಹಾಗೇನೂ ಹಾಕಿರ್ಬೋದು. ಕೆಂಪು ಬಟ್ಟೆನ ಹಾಸ್ಬಿಟ್ಟು ನೀವು ಡ್ರಾ ಥರ ಏನಾದ್ರು ಇದ್ರೆ ಕೆಂಪು ಬಟ್ಟೆನ ಹಾಸ್ಬಿಟ್ಟು ಇದಿಷ್ಟು ವಸ್ತುಗಳನ್ನು ಹಾಕಿಡಿ. ತುಂಬಾನೇ ಒಂದು ಪಾಸಿಟಿವ್ ಎನರ್ಜಿನೇ ಅಂತ ಹೇಳ್ಬೋದು. ಹಾಗೇನೆ ಆರೋಗ್ಯ, ಕಣ್ಣು ದೃಷ್ಟಿ, ನಿಮಗೆ ಯಾರದೇ ಕಣ್ಣು ದೃಷ್ಟಿ ಸಹಿತ ನಿಮ್ಮ ಮೇಲೆ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ವಸ್ತುಗಳನ್ನ ವಾರಕ್ಕೆ ಒಂದ್ ದಿವಸ ನೀವು ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಊದಿನ ಕಡ್ಡಿ ಒಂದು ಧೂಪನ ಕೊಟ್ಬಿಟ್ಟು, ಅಂದ್ರೆ ನೀವು ನಾರ್ಮಲ್ ಆಗಿ ಅಂಗಡಿಯಲ್ಲಾಗಿರ್ಲಿ ಮನೇಲಾಗಿರ್ಲಿ ಪೂಜೆ ಅನ್ನೋದು ಮಾಡ್ತಾ ಇರ್ತೀರಲ್ವ, ಆಗ ನೀವು ಒಂದು ಸತಿ ಧೂಪನ ಕೊಟ್ಟಿರಿ. ಯಾಕಂದ್ರೆ ಅದ್ರದ್ದು ಏನಾದ್ರೂ ಒಂದ್ ಸ್ವಲ್ಪ ಆ ಆಕರ್ಷಣೆ ಗುಣ ಕಮ್ಮಿ ಆದ್ರೂ ಸಹಿತ ಆ ಥರ ನೀವು ಲೋಬಾನ ಹೋಗಿ ಧೂಪ ಕೊಡೋದ್ರಿಂದ ಅದು ಮತ್ತೆ ನಿಮ್ಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಬೀರತ್ತೆ. ಮತ್ತೆ ಹಾಗೆ ಈ ತರ ಕೆಂಪು ಬಟ್ಟೆಯಲ್ಲಿ ಕಟ್ಟಿರೋದನ್ನ ಪ್ರತಿ ಅಮಾವಾಸ್ಯೆಗೂ ಚೇಂಜ್ ಮಾಡ್ಬೋದು. ನಾನು ಮತ್ತೆ ಏಲಕ್ಕಿ, ಪಲಾವ್ ಎಲೆ, ಮತ್ತೆ ಲವಂಗ ಈ ರೀತಿ ವಸ್ತುಗಳನ್ನು, ಕರ್ಪೂರ, ಮತ್ತೆ ಒಂದು ಐದು ರೂಪಾಯಿ ಕಾಯಿನೂ ಹಾಕಿ ನಾನು ಟೈಲರಿಂಗ್ ಮಿಷನ್ ಹತ್ರನೂ ಕಟ್ಟಿದ್ದೀನಿ. ಅದು ಪ್ರತಿ ಅಮಾವಾಸ್ಯೆಗೂ ತೆಗೆದುಬಿಟ್ಟು ಮತ್ತೆ ಬೇರೆ ಹಾಕ್ಬೇಕಾ ಅಂತ ಕೇಳಿದ್ರು, ಏನೂ ಬೇಡ. ಆದ್ರೆ ನೀವು ಪ್ರತಿ ವಾರ ಗುರುವಾರ ಅಥವಾ ಶುಕ್ರವಾರ ಊದಿನ ಕಡ್ಡಿಯಿಂದ ಧೂಪವನ್ನ ಕೊಟ್ಟಾಗ ಅದಕ್ಕೆ ಸ್ವಲ್ಪ ಅದ್ರ ಹತ್ರ ಹಿಡಿದಾಗ ಅದು ಮತ್ತೆ ಅದ್ರ ಕೆಲಸನ ವರ್ಕನ್ನು ಶುರು ಮಾಡುತ್ತೆ. ಹಾಗೆ ಇದ್ರೊಳಗೂ ಸಹಿತ ನಾನು ಈ ಗಂಟೆಯನ್ನು ಬಿಚ್ಚಿ ತೋರಿಸೋಲ್ಲ, ಯಾಕಂದ್ರೆ ಇದು ನಾನು ಇದು ಈ ರೀತಿ ಟೈಲರಿಂಗ್ ಮಿಷಿನ್ ಹತ್ರ ಕ್ಯಾಶ್ ಬಾಕ್ಸ್ ಇರುತ್ತಲ್ಲ, ಇದ್ರ ಒಳಗಡೆ ಹಾಕಿಡ್ತೀನಿ. ಹಾಗೆ ನೀವು ಪ್ರತಿ ವರ್ಷ ಮಾಡಿರೋದಿರುತ್ತಲ್ವ, ಒಂದೊಂದು ಗಂಟೆ ನಾನು ಇದು ದುಡ್ಡು ಇಡುವಂಥ ಜಾಗದಲ್ಲಾಗಿರ್ಬೋದು, ಗೋಲ್ಡ್ ಇಡುವಂಥ ಜಾಗದಲ್ಲಾಗಿರ್ಬೋದು ಇಡ್ತೀನಿ. ಹಾಗೆ ನೀವು ಈ ಸತಿ ನೀವು ಇನ್ನೂ ಒಂದು ಎರಡು ದಿವಸ ಟೈಮ್ ಇದೆ, ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗತ್ತೆ. ಈ ವಸ್ತುಗಳನ್ನ ತರಿಸ್ಬಿಟ್ಟು ನೀವು ಪೂಜೆ ಮಾಡಿ. ಅಕಸ್ಮಾತ್ ನಿಮ್ಮ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡ ನಾವು ಮಾಡೋದಿಲ್ಲ ಅನ್ನೋರು ಸಹಿತ ಏನು ಮಾಡಬೇಕು ಅಂದರೆ, ನಾವು ಕಳಸ ಇಡೋದಿಲ್ಲ, ನಮ್ಮನೆ ಪದ್ಧತಿ, ಕಳಸ ನಾವು ಇಡೋಲ್ಲ ಅನ್ನೋರು ಇದನ್ನು ಹಾಗೆ ತಂದ್ಬಿಟ್ಟು ದೇವ್ರ ರೂಮಲ್ಲಿ ಒಂದು ಬಟ್ಲಲ್ಲಿ ಹಾಕಿ ಶುಕ್ರವಾರ ಪೂಜೆ ಮಾಡಿ ನೆಕ್ಸ್ಟ್ ಡೇ ನೀವು ಈ ರೀತಿ ಕೆಂಪು ಬಟ್ಟೆಲಿ ಕಟ್ಬಿಟ್ಟು ನೀವು ಕೆಲಸ ಮಾಡುವಂಥ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಗಂಟು ಕಟ್ಟಿ ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಮರದ ಬಾಕ್ಸ್ ಆಗಿರ್ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಕೆಂಪು ಬಟ್ಟೆನ ಹಾಸ್ಬಿಟ್ಟು ಈ ವಸ್ತುಗಳನ್ನ ನೋಡಿ, ಈ ಲಾವಂಚ ಬೇರು ಸಹಿತ ತುಂಬಾನೇ ಒಂದು ಪಾಸಿಟಿವ್ ಕೆಲಸ ಮಾಡುತ್ತೆ. ಇದನ್ನ ಹಾಕಿಡಿ. ಈ ವಸ್ತುಗಳು ಗಂದಿಗೆ ಅಂಗಡಿ ಎಕ್ಸ್ಟ್ರಾ ಎಕ್ಸ್ಟ್ರಾನು ಕೊಡ್ತಾರೆ, ಇದನ್ನು ಈ ರೀತಿನೂ ಕೊಡ್ತಾರೆ.
ಹಾಗೆ ಈಗ ಇದು ಜಾವಿದ್ ಪೌಡ್ರು. ನೀವು ಶಾಪಲ್ಲಿ ದೀಪ ಹಚ್ಚುತ್ತಾ ಇರ್ತೀರಾ ಅಥವಾ ದೇವ್ರ ಪೂಜೆ ಮಾಡ್ತಿರ್ತೀರಾ ಅಂದ್ರೂ ಸಹಿತ ಇದು ದೀಪ ಹಚ್ಚಿದ ನಂತರ ಸ್ವಲ್ಪ ದೀಪದ ಬತ್ತಿಗೆ ಹಾಕುವಂಥದ್ದು, ಇಲ್ಲಾಂದ್ರೆ ಹೂ ಮೇಲೆಲ್ಲ ಉದುರಿಸಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಅಷ್ಟು ಕಸ್ಟಮರ್ನ ಅಟ್ರಾಕ್ಟ್ ಮಾಡುವಂತಹ, ದುಡ್ಡನ್ನು ಅಟ್ರಾಕ್ಟ್ ಮಾಡುವಂಥ ನಿಮ್ಮ ಕೆಲಸ ಅಂದರೆ ನೀವು ಇಂಟ್ರೆಸ್ಟಾಗಿ ಕೆಲಸ ಮಾ ಈಗ ಏನಂತಂದರೆ ನೀವು ಕೆಲಸನ ಇಂಟ್ರೆಸ್ಟಾಗಿ ಮಾಡ್ತಾ ಇರ್ತೀರಾ, ತುಂಬ ಟೈಮ್ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ತುಂಬ ದುಡ್ಡು ಬರುತ್ತೆ ಅಲ್ವಾ. ಕೆಲಸನೇ ಕಡಿಮೆ ಮಾಡ್ತಾ ಇದ್ದೀರಾ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಆರೋಗ್ಯನೂ ಸರಿ ಇಲ್ಲ, ನನಗೆ ಒಂದು ದಿವಸ ಹುಷಾರಿದ್ರೆ ಒಂದು ದಿವಸ ಹುಷಾರಿರಲ್ಲ, ಮಕ್ಳಿಗೆ ಹುಷಾರಿರಲ್ಲ, ಮನೆಯವ್ರಿಗೆ ಹುಷಾರಿರಲ್ಲ, ನಾನು ಹೇಗೆ ಕೆಲಸ ಮಾಡೋದು, ಈ ಥರ ಕೆಲಸ ಮಾಡಿಲ್ಲ ಅಂದರೆ ದುಡ್ಡು ಸಹಿತ ಬರೋದಿಲ್ಲ. ಈ ರೀತಿ ವಸ್ತುಗಳನ್ನು ಇಡಿ, ಆದಷ್ಟು ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ಇದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟಾಗ ನಿಮಗೆ ಒಂದು ದುಡ್ಡು ಆಕರ್ಷಣೆ ಆಗುವಂತ ಒಂದು ಕೆಂಪು ಬಟ್ಟೆ ಲಕ್ಷ್ಮಿಗೆ ಇಷ್ಟವಾಗಿದ್ದು, ಹಾಗೆ ಆ ಸಮುದ್ರ ಮಥನ ಮಾಡುವಾಗ ಲಕ್ಷ್ಮಿ ಜೊತೆಗೆ ಬಂದಂಥ ವಸ್ತುಗಳು ಇದೆಲ್ಲ, ಅಂದ್ರೆ ಕವಡೆ ಆಗಿರ್ಬೋದು, ಶ್ರೀಚಕ್ರ ಆಗಿರ್ಬೋದು, ಕಮಲದ ಬೀಜ ಆಗಿರ್ಬೋದು, ಈ ವಸ್ತುಗಳನ್ನೆಲ್ಲ ನೀವು ಹಾಕಿಟ್ಟಾಗ ಒಂದು ಲಕ್ಷ್ಮಿಗೆ ಆಕರ್ಷಣೆ ಮಾಡ್ದಂಗೆ ಆಗತ್ತೆ. ಇದನ್ನ ಮಾಡಿಬಿಟ್ಟು ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ಈ ಇಷ್ಟೆಲ್ಲ ರೆಮಿಡಿ ಯಾರು ಹೇಳ್ಕೊಡೋದಿಲ್ಲ. ನಾನು ಒಂದು ಆರರಿಂದ ಏಳು ವರ್ಷ ಆಗಿರ್ಬೋದು, ಮೊದಲು ನಾನು ತುಂಬ ಚೆನ್ನಾಗಿ ಬಟ್ಟೆನೂ ಹೊಲಿತಿದ್ದೆ, ತುಂಬ ಬಟ್ಟೆನೂ ಬರೋದು. ಹಾಗೆ ನನಗೆ ಫ್ಯಾಷನ್ ಡಿಸೈನಿಂಗ್ ಕಲ್ತಿದ್ದೀರಾ ಅಂತಲೂ ಸಹಿತ ಕೇಳ್ತಾ ಇದ್ರು. ಯಾಕಂದರೆ ಮಕ್ಕಳು ಸಣ್ಣವರಾಗಿದ್ದಾಗ ಈಗ ಹತ್ತು ವರ್ಷದ ಹಿಂದೆ ಅಷ್ಟು ಬಟ್ಟೆ ಹೊಲಿತಿದ್ದೆ. ಆದರೆ ಇವತ್ತು ಬಂದಿರೋ ದುಡ್ಡು ಇವತ್ತೇ ಖರ್ಚಾಗಿ ಹೋಗ್ತಿತ್ತು, ಇಲ್ಲಾಂದರೆ ಹಾಸ್ಪಿಟ್ಲಿಗೆ ಅಂತ ಹೋಗ್ತಿತ್ತು, ಇಲ್ಲಾಂದರೆ ಇನ್ನೇನೋ ಸಮಸ್ಯೆಗೆ ಖರ್ಚಾಗ್ಬಿಡೋದು, ಇಲ್ಲಾಂದ್ರೆ ನನಗೆ ಆ ದುಡ್ಡನ್ನ ಖರ್ಚು ಮಾಡಬೇಕು ಮಾಡಬೇಕು ಅಂತ ಅನ್ಸೋದು. ಈಗ ಒಂದು ಸಾವಿರ ರೂಪಾಯಿ ಇತ್ತ, ಈ ಸಾವಿರ ರೂಪಾಯಿಗೆ ಏನಾದರೂ ತಗೋಬೇಕಲ್ಲ ತಗೋಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಆ ದುಡ್ಡನ್ನು ಖರ್ಚು ಮಾಡ್ತಿದ್ದೆ. ನಾನು ಯಾವಾಗ ಈ ವಸ್ತುಗಳನ್ನೆಲ್ಲ ನಾನು ಕಳಸದ ಕೊಡಪಾನಕ್ಕೆ ಹಾಕ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನು ತೆಗೆದುಬಿಟ್ಟು ನಾನು ನೀಟಾಗಿ ಒರೆಸಿ, ನೆಕ್ಸ್ಟ್ ಕಮಲದ ಬೀಜ ಇಡಕ್ಕೆ ಬರೋದಿಲ್ಲ, ಅದನ್ನು ನೀವು ಗಿಡವಾಗಿ ನಡ್ಬೋದು. ಇಡಕ್ಕೆ ಬರೋ ಅಷ್ಟು ದಿವಸ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಅದನ್ನೆಲ್ಲ ಯಾವಾಗ ನಾನು ಇಟ್ಬಿಟ್ಟು ನಾನು ಕ್ಯಾಶ್ ಬಾಕ್ಸಲ್ಲಿ ಆಗಿರ್ಬೋದು, ಗಾಡ್ರೇಜಲ್ಲಿ ಆಗಿರ್ಬೋದು, ಈ ರೀತಿ ಇಟ್ಟೆ, ಅವಾಗಿಂದ ನನಗೆ ಒಂದು ದುಡ್ಡನ್ನು ಒಂದು ಹಿಡಿದಿಟ್ಕೊಳ್ಳೋವಂಥ ಮನಸ್ಥಿತಿ ಬಂತು. ನಾನು ಖರ್ಚು ಮಾಡಬಾರ್ದು, ನಾನು ಗೋಲ್ಡ್ ತಗೊಬೇಕು ಅಂತ ನನಗೆ ಅವಾಗಿಂದ ನಮ್ಮ ಮೈಂಡು. ನಾನು ಹೆಚ್ಚು ಕಡಿಮೆ ಈಗ ಒಂದು ಆರರಿಂದ ಏಳು ವರ್ಷದೊಳಗೆ ನಂದು ಐದು ಲಕ್ಷ ಅಷ್ಟು ಗೋಲ್ಡ್ ತಗೊಂಡು ನನಗೀಗ ನನ್ನ ಮಗನ ಎಜುಕೇಷನ್ಗೆ ಅದು ತುಂಬ ಹೆಲ್ಪ್ ಆಗಿದೆ. ಈ ರೀತಿ ನಮಗೆ ಕಷ್ಟಕ್ಕೆ ಅಂತ ಅಂದಾಗ ನಾವು ಒಂದು ಸಾವಿರ ರೂಪಾಯಿ ದುಡ್ಡಿತ್ತು, ಅದರಲ್ಲಿ ನಾವೊಂದು ಆರೇಳು ಜೊತೆ ಡ್ರೆಸ್ ತಗೊಂಡ್ವಿ ಅಂದರೆ ಅದು ಕಷ್ಟಕ್ಕೆ ನಮಗೆ ಹೆಲ್ಪ್ ಆಗಲ್ಲ. ಕಷ್ಟಕ್ಕೆ ಬರುವಂಥದ್ದು ಬಂಗಾರ, ಅಥವಾ ನೀವು ಒಂದು ಡೆಪಾಸಿಟ್ ಮಾಡಿಟ್ಟಿದ್ರಿ ಅಥವಾ ಫಿಕ್ಸೆಡ್ ಹಾಕಿಟ್ಟಿದ್ರಿ, ಇನ್ನೇನೋ ಮಾಡಿಟ್ಟಿದ್ರಿ ಅಂದರೆ ಬರುತ್ತೆ. ನಮ್ಗೆ ತುಂಬ ಜನ ಹೆಣ್ಮಕ್ಳು ನೋಡಿದ್ದೀನಿ, ಹೇಗಂದರೆ ಇವತ್ತು ಒಂದು ಒಂದು ಸಾವಿರ ರೂಪಾಯಿ ಬಂತ ನಾಳೆ ಅದನ್ನು ಶಾಪಿಂಗ್ ಮಾಡಿ ಖರ್ಚು ಮಾಡ್ಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆ ತಕ್ಕಂಗೆ ಖರ್ಚು ಮಾಡೋದಿಲ್ಲ. ಟೈಲರ್ ಆಗಿರ್ಬೋದು ಅಥವಾ ಯಾವುದೇ ಕೆಲಸಗಳನ್ನ ಮಾಡ್ತಾ ಇರಲಿ, ಅದೊಂಥರ ಮೆಂಟಾಲಿಟಿ ಇರುತ್ತೆ. ಹಾಗೆಯೇ ಜನರ ಕಣ್ಣು ದೃಷ್ಟಿಯಿಂದನೂ ಸಹಿತ ನಮಗೆ ಕೆಲಸ ಮಾಡಿ ಇವತ್ತೇನೋ ತುಂಬ ಚೆನ್ನಾಗಿ ನಾವು ನೀವೇ ಅನ್ಕೋಬೋದು, ನಾನು ನಿನ್ನೆ ಐದು ಬ್ಲೌಸ್ ಹೊಲಿದಿದ್ದೆ, ಇವತ್ತು ನಂಗೆ ಒಂದು ಬ್ಲೌಸು ಹೊಲಿಯೋಕ್ಕಾಗಿಲ್ಲಲ್ಲ ಅಂತ ಅನ್ಕೋಬೋದು. ನೀವು ನಿನ್ನೆ ನೆನಪು ಮಾಡ್ಕೊಳ್ಳಿ, ನೀವು ಐದು ಬ್ಲೌಸ್ ಹೊಲಿಯೋ ಟೈಮಲ್ಲಿ ಯಾರೆಲ್ಲ ಬಂದರು, ನೀವು ಕೆಲಸ ಮಾಡ್ತಿರ್ಬೇಕಾದ್ರೆ ಯಾರೆಲ್ಲ ಕಣ್ಣು ದೃಷ್ಟಿ ಆದರೂ ಸಹಿತ ನೀವು ನಿನ್ನೆ ಮಾಡಿದ ಕೆಲಸ ಇವತ್ತು ಮಾಡೋಕ್ಕಾಗಲ್ಲ, ಮತ್ತು ನಾಳೆ ಇನ್ನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ವಸ್ತುಗಳಿದೆಯಲ್ವ, ಯಾರೇ ನಿಮಗೆ ಕಣ್ಣು ದೃಷ್ಟಿ ಮಾಡಿದ್ರು ಸಹಿತ ಅದನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆ ನೀವು ಶಾಪಲ್ಲಿ ಕೆಲಸ ಮಾಡಿ ಒಂದು ದೀಪನ ಹಚ್ಚಿ ಒಂದು ಈ ರೀತಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದ್ರು ನಡೆಯುತ್ತೆ. ಇಲ್ಲಾಂದರೆ ಈ ಥರ ಗಂಟ ಮಾಡಿಬಿಟ್ಟು ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಟರೂ ಸಹಿತ ನಡೆಯುತ್ತೆ. ಜನರ ಕಣ್ಣು ದೃಷ್ಟಿಯಿಂದನೂ ಸಹಿತ ನೀವು ತುಂಬಾ ಕೆಲಸ ನಿಮಗೆ ಹಾಳಾಗುತ್ತೆ. ಹಾಗೆ ಕಣ್ಣು ದೃಷ್ಟಿ ಬಿದ್ದಾಗ ನಿಮಗೆ ಆರೋಗ್ಯ ಸಮಸ್ಯೆನೇ ಬರಬೇಕು ಅಂತಿಲ್ಲ, ಕೆಲಸದ ಬಗ್ಗೆ ಫುಲ್ ಇಂಟ್ರೆಸ್ಟ್ ಹೋಗುತ್ತೆ. ತುಂಬ ತಪ್ಪು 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 ಮಾಡ್ತೀರಾ, ನಿಮಗೆ ಮಾಡೋವಂಥ ಕೆಲಸಗಳು ಫುಲ್ಲು ತಪ್ಪಾಗಿ ಕಸ್ಟಮರ್ ಹತ್ರ ಬೈಸ್ಕೊಳ್ತೀರಾ. ಹೀಗಾಗಿ ನಾ ಹೇಳೋದೇನೆಂದರೆ, ಇನ್ನೂ ಎರಡು ಸೆ ಟೈಮ್ ಇದೆ. ಅಕಸ್ಮಾತ್ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡೋಕ್ಕಾಗದಿದ್ರು ಇನ್ನೂ ಒಂದು ಶುಕ್ರವಾರ ಇದೆ, ಅಲ್ಲಿ ಅವಾಗ ಈ ಕಳಸಕ್ಕೆ ಹಾಕಿ, ನಮ್ಮನೆಗೆ ಕಳಸ ಇಟ್ಟಿದ್ದೀನಲ್ಲ ಅದ್ರ ಒಳಗಡೆ ಇವೆಲ್ಲ ವಸ್ತುಗಳಿದೆ. ಕಮಲದ ಬೀಜ ಒಂದು ಬಿಟ್ಬಿಟ್ಟು ಇವಿಷ್ಟೂ ವಸ್ತುಗಳು ಸಹಿತ ಇದೆ. ಅದನ್ನು ಪ್ರತಿ ವಾರ ನಾನು ತೆಗೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ಮತ್ತೆ ಕಳಸಕ್ಕೆ ಹಾಕ್ತೀನಿ. ಒಂದು ಗೋಲ್ಡ್ ಅಂದರೆ ಬೆಳ್ಳಿ ಕಾಯಿನು ಹಾಕಿದ್ದೀನಿ, ಲಕ್ಷ್ಮಿ ಕಾಯಿನು ಬೆಳ್ಳಿ ಕಾಯಿನು ಹಾಕಿಟ್ಟಿದ್ದೀನಿ, ಹಾಗೆ ಒಂದು ಗೋಲ್ಡ್ ಕಾಯಿನು ಹಾಕಿದ್ದೀನಿ. ಹಾಗೆ ನೋಡಿ, ಅದೆಲ್ಲ ಒಂದು ನಮಗೆ ಲಕ್ಷ್ಮಿನ ಅಟ್ರಾಕ್ಟ್ ಮಾಡೋ ಅಂಥ ಒಂದು ಪಾಸಿಟಿವ್ ಎನರ್ಜಿ ಬೀರುವಂಥ ವಸ್ತುಗಳು. ನಿಮಗೆ ಏನಾದರೂ ಸಿಕ್ಕಿದ್ರೆ ತಂದುಬಿಟ್ಟು ವರಮಹಾಲಕ್ಷ್ಮಿಗೆ ಕಳಸಕ್ಕೆ ಹಾಕಿ ನೆಕ್ಸ್ಟು ನೀವು ಕ್ಯಾಶ್ ಬಾಕ್ಸಲ್ಲಿ ಇಡೋದನ್ನು ಮರಿಬೇಡಿ. ನೋಡ್ತಾ ಇರಿ ಹೇಗೆ ನಿಮಗೆ ಒಂದು ಕೆಲಸದಲ್ಲಿ ನೀವು ಅಭಿವೃದ್ಧಿ ಹೊಂತೀರಾ ಅಂತೇಳಿ. ನಾನು ಅಷ್ಟೇ ಈ ರೆಮಿಡಿನ ಒಂದು ಏಳೆಂಟು ವರ್ಷದಿಂದ ಮಾಡ್ಕೊತ ಬಂದು ತುಂಬಾ ಒಂದು ನನ್ನ ಕೆಲಸದಲ್ಲಿ ಒಂದು ಒಳ್ಳೆಯದಾಗಿದೆ. ಕೆಲಸ ನನಗೆ ಇದೇ ಕೆಲಸದಲ್ಲಿ ನಾನೊಂದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ಬೋದು. ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಬರ್ತಿಲ್ವಾ, ಕಸ್ಟಮರ್ ಬರ್ತಿಲ್ವಾ, ಅಥವಾ ನನಗೆ ಬಟ್ಟೆ ಹೊಲಿಯೋದಕ್ಕೆ ಕರೆಕ್ಟ್ ಟೈಮ್ ಕೊಡೋದಕ್ಕಾಗ್ತಿಲ್ಲ, ಬೇರೆ ಬೇರೆದ್ರ ಕಡೆ ನನ್ನ ಧ್ಯಾನ ಎಲ್ಲ ಹೋಗ್ತಿದೆ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಊರಿಗೆ ಹೋಗೋಣ ಅಥವಾ ಇನ್ನೇನೋ ಮೊಬೈಲ್ ನೋಡೋಣ, ಈ ರೀತಿ ಎಲ್ಲ ಆಗ್ತಿದೆ, ಕೆಲಸದ ಕಡೆ ಇಂಟ್ರೆಸ್ಟೇ ಬರ್ತಿಲ್ಲ ಅಂತಂದರೆ ಈ ರೆಮಿಡಿನ ಮಾಡ್ಕೊಳ್ಳಿ. ಇದು ಕಳ್ಸಕ್ಕೆ ಹಾಕಿ. ಇಲ್ಲಿ ನೋಡಿ, ಇದಿದೆ ಅಲ್ವಾ ಲಾವಂಚದ ಬೇರು, ಇದು ಸಹಿತನೂ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ನೀವು ಅಂಗಡಿಯಲ್ಲಿ ಕೆಲಸ ಮಾಡೋದು ಇಟ್ಕೊಳ್ಳಿ, ಸ್ವಲ್ಪ ನೀವು ಮನೇಲಿ ದುಡ್ಡಿಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ, ಒಂದು ಪಾಸಿಟಿವ್ ಎನರ್ಜಿ ಬೀರುತ್ತೆ. ಇದು ಎಲ್ಲ ನಿಮ್ಮ ಸಂಕಷ್ಟಗಳಿಗೂ ಒಂದು ಒಳ್ಳೆ ಪರಿಹಾರ ಅನ್ಬೋದು. ನಮಗೆ ಏನೇ ಮಾಡೋದಕ್ಕೂ ಲಕ್ಷ್ಮಿ ಬೇಕು. ನೀವು ಸಣ್ಣ ಮಿಷನಲ್ಲಿ ಬಟ್ಟೆ ಹೊಲಿತಿರ್ತೀರ, ನಾನು ದೊಡ್ಡ ಮಿಷನ್ ತಗೋಬೇಕು ಅಂದರೂ ಅದಕ್ಕೂ ಲಕ್ಷ್ಮಿ ಬೇಕು. ಪ್ರತಿ ಒಂದರಲ್ಲೂ ಲಕ್ಷ್ಮಿ ಇದ್ದಾರೆ. ಆದ್ರಿಂದ ನಾನು ಹೇಳೋದು, ಇನ್ನೂ ಎರಡು ದಿನ ಟೈಮ್ ಇದೆ, ಇದರಲ್ಲಿ ಮಾಡಿ. ಹಾಗೆ ಈ ಥರ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು, ಹಾಗೆ ನಿಮ್ಮ ದುಡ್ಡಿಡುವಂಥ ಜಾಗದಲ್ಲಿ ಸಹಿತ ಇಡ್ಬೋದು. ಹಾಗೆ ನಾನು ಈ ರೀತಿ ತುಂಬ ರೆಮಿಡಿಗಳನ್ನು ಹೇಳ್ಕೊಟ್ಟಿದ್ದೀನಿ, ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಮತ್ತಷ್ಟು ಜನಕ್ಕೆ ಶೇರ್ ಆಗಲಿ, ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.